ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಜ್ಯ ಸರ್ಕಾರ ಬಡವ ಮತ್ತು ಮಧ್ಯಮ ವರ್ಗದವರಿಗೆ ಒಂದು ಸಣ್ಣ ಸಂತೋಷದ ವಿಚಾರನ ತಿಳಿಸಿದೆ. ಕಳೆದ ಎಂಟು ಒಂಬತ್ತು ತಿಂಗಳಿಂದ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಕಾಯ್ತಿದ್ದಂತಹ ಮಧ್ಯಮ ವರ್ಗದ ಜನಕ್ಕೆ ಒಂದು ಸಣ್ಣ ನಿಟ್ಟುಸಿರು ಬಿಟ್ಟಂತಹ ಸನ್ನಿವೇಶ ಬಂದಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಈ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರಿಗೂ ಇದೊಂದು ಸಣ್ಣ ನಿರಾಳ, ಒಂದು ಸಣ್ಣ ಸಂತೋಷ, ಒಂದು ಸಣ್ಣ ಆತ್ಮವಿಶ್ವಾಸ ತುಂಬುವಂಥ ವಿಡಿಯೋ ಅಂದರೆ ತಪ್ಪಾಗಲ್ಲ. ಕಳೆದ ಎಂಟು ತಿಂಗಳಿಂದ ನಿಮ್ಮ ವಾಣಿ ನಿರಂತರ ಪ್ರಯತ್ನ ಮತ್ತು ಹತ್ತು ಹಲವು ಜನರ ಬೇಡಿಕೆ ಇದಾಗಿತ್ತು. ಕಳೆದ ಎಂಟು ತಿಂಗಳಿಂದ ಹಲವಾರು ಜನ ಹಲವಾರು ರೀತಿಯಲ್ಲಿ ನೊಂದೋಗಿದ್ರು. ಕೆಲವರಿಗೆ ಇ ಎಂ ಐ ಕಟ್ಟುವ ಚಿಂತೆ, ಕೆಲವರಿಗೆ ಕರೆಂಟ್ ಇಲ್ಲದೆ ಮನೆ ಕಟ್ಟೋದು ಹೆಂಗೆ ಅನ್ನುವ ಚಿಂತೆ, ಇನ್ನು ಕೆಲವರಿಗೆ ಕೈ ಸಾಲ ಮಾಡಿದೀವಿ ಅವ್ರಿಗೆ ವಾಪಸ್ ದುಡ್ಡು ಕೊಡೋದು ಹೆಂಗೆ ಅಂತ, ಇನ್ನು ಕೆಲವರಿಗೆ ಜನರೇಟರ್ ತಂದಿದ್ದೀವಿ ಆ ಜನರೇಟರ್ ದುಡ್ಡು ಹೆಂಗೆ ಕೊಡೋದಪ್ಪ ಅಂತ. ಇವತ್ತು ನೂರಾರು ಕುಟುಂಬಗಳು ಕೇವಲ ಜನರೇಟರ್ಗೆ ಐವತ್ತರಿಂದ ಒಂದು ಲಕ್ಷ ರೂಪಾಯಿ ಅಷ್ಟು ದುಡ್ಡನ್ನು ಕೊಟ್ಟಿದ್ದಾರೆ. ಯಾಕೆ ಅಂದರೆ ಮನೆ ಕಟ್ಟೋದಕ್ಕೆ. ಏನು ಅವರೇನು ಬಂಗ್ಲೆಗಳು ಕಟ್ತಿದ್ದಿಲ್ಲ, ಕೇವಲ G plus two max to max three ಕಟ್ತಿದ್ರು. ಇದು ಇಡೀ ಕರ್ನಾಟಕಕ್ಕೆ ಒಂದು ರೀತಿಯಾಗಿ ಮೋಡ ಕವಿದ ವಾತಾವರಣ ಇತ್ತು. ಇಡೀ ಕರ್ನಾಟಕಕ್ಕೆ ಒಂದು ರೀತಿಯಾಗಿ ಬೆಳಕಿಲ್ಲದ ಬದುಕಾಗಿತ್ತು. ಅಂದ್ರೆ ಯಾರು ಮನೆ ಕಟ್ತಾ ಇದ್ರಲ್ಲ ಅವ್ರಿಗೆ. ಮೊನ್ನೆ ದೀಪಾವಳಿ ದಿನ ಒಂದು ಲೈವ್ ಬಂದು ಹೇಳಿದೆ, ಕರ್ನಾಟಕದ ಜನತೆ ಇವತ್ತೇನು ಮನೆ ಕಟ್ತಾ ಇದ್ರೆ ಅವ್ರಿಗೆ ಕತ್ತಲ ಭಾಗ್ಯನ ಕರ್ನಾಟಕ ಸರ್ಕಾರ ಕೊಟ್ಟಿತ್ತು ಅಂತ. ಆದರೆ ಎಲ್ಲೋ ಒಂದಿಷ್ಟು ಮನಸ್ಸು ಮಾಡಿ ಕಣ್ಣು ತೆರೆದ ಕರ್ನಾಟಕ ಸರ್ಕಾರ ಕರೆಂಟ್ ಕೊಡಲು ನಿರ್ಧಾರ ಅನ್ನೋ ಒಂದು ಈ ಟ್ಯಾಗ್ಲೈನ್ ಮುಖಾಂತರ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರದಿಂದ ನೋಟಿಫಿಕೇಶನ್ ಹೊರಡಿಸಲಾಗಿದೆ. ರಾಜ್ಯದ ಪ್ರತಿ ಗ್ರಾಮಕ್ಕೂ ನಗರ ಪಾಲಿಕೆ, ಮಹಾನಗರ ಪಾಲಿಕೆ, ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ನಿರ್ದೇಶನ ಕೊಟ್ಟಿದೆ. ಇನ್ನು ಮುಂದೆ ಮೂವತ್ತು ನಲವತ್ತು ವಿಸ್ತೀರ್ಣದ ಗೃಹ ಉಪಯೋಗಿ ಅಂದರೆ ಮನೆಗಳಿಗೆ ಮೂವತ್ತು ನಾಲ್ಕು ಸಾವಿರದ ಇನ್ನೂರು ಚದರ ಅಡಿ ಇರುವಂತಹ ಮನೆಗಳಿಗೆ ಸ್ಟಿಲ್ಟ್ ಪ್ಲಸ್ ತ್ರೀ ಅಂದರೆ ಸ್ಟಿಲ್ಟ್ ಫ್ಲೋರ್, ಅದರ ಮೇಲ್ಗಡೆ ಮೂರು ಫ್ಲೋರ್, ಗ್ರೌಂಡ್ ಫ್ಲೋರ್, ಅದ್ರ ಮೇಲ್ಗಡೆ ಎರಡು ಫ್ಲೋರ್, ಅಂದ್ರೆ G plus two stilt plus three, ಈ ಮನೆಗಳನ್ನ ಕಟ್ಟಿದಂತಹ ಸಾವಿರದ ಇನ್ನೂರು ಚದರ ಅಡಿಗಳಿರುವಂತಹ ಮನೆಗಳಿಗೆ ವಿದ್ಯುತ್ ಸಂಪರ್ಕಗಳನ್ನು ಕೊಡಬಹುದು. ಮನೆಗಳಿಗೆ ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. ಇನ್ನೂ ಯಾರು ಈ ಕಾರ್ಖಾನೆಗಳಿಗಾಗಿರ್ಬೋದು ಅಥವಾ ಕಮರ್ಷಿಯಲ್ ಅಂಗಡಿಗಳಿಗಾಗಿರ್ಬೋದು, ಇನ್ನೂ ಯಾವುದೇ ರೀತಿಯಾದ ನೋಟಿಫಿಕೇಶನ್ ಸರ್ಕಾರದಿಂದ ಹೊರಡಿಸಿಲ್ಲ. ಇವಾಗ ಹೊರಡಿಸಿರೋದು ಜಿ ಬಿ ಎ ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳಿಗೆ ವಿದ್ಯುತ್ ಸಂಪರ್ಕ ಕೊಡಬಹುದು ಅನ್ನುವ ಒಂದು ಖುಷಿ ವಿಚಾರ. ಅದು ಕೇವಲ G plus two stilt plus three ಎನ್ನುವ ಸಾವಿರದ ಇನ್ನೂರು ಚದರ ಅಡಿಗಳಿಗೆ ಇರುವಂತಹ ಒಂದು ಆದೇಶವನ್ನ ಸರ್ಕಾರ ಹೊರಡಿಸಿದೆ. ಇದನ್ನ ರಾಜ್ಯದ ಪ್ರತಿಯೊಬ್ಬರು ಈ ಮನೆಗಳನ್ನು ಕಟ್ಟಿರುವಂತಹ, ಅಂದ್ರೆ ಸಾವಿರದ ಇನ್ನೂರು ಚದರ ಅಡಿಗಳಲ್ಲಿ ಕಟ್ಟಿರುವಂತಹ ಮನೆಗಳು, ಅದ್ರ ಒಳಗಡೆ ಕಟ್ಟಿದ್ರೆ ಒಂದಿಷ್ಟು ಜನಕ್ಕೆ ಒಂದು ಅನುಮಾನ ಇದೆ, ಸರ್ ನಾನು ಇಪ್ಪತ್ತು ಮೂವತ್ತರಲ್ಲಿ ನಾಲ್ಕು ಫ್ಲೋರ್ ಕಟ್ಟಿದ್ದೀನಿ, ಕೊಡ್ಬೋದು. ಟ್ವೆಂಟಿ ತರ್ಟಿ ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಅಂದ್ರೆ ಅಲ್ಲಿ ಅರೌಂಡ್ ಮೂರ್ ಸಾವಿರ ಸ್ಕ್ವೇರ್ ಫೀಟ್ ಆಯ್ತು. ಆ ಲೆಕ್ಕಾಚಾರದಲ್ಲಿ ತಗೊಂಡಾಗ ಬಿಲ್ಟಪ್ ಏರಿಯಾ ಮೂರ್ ಸಾವಿರ ಸ್ಕ್ವೇರ್ ಫೀಟ್ ಚದರದ ಲೆಕ್ಕದಲ್ಲಿ ಮೂರ್ ಸಾವಿರ ಸ್ಕ್ವೇರ್ ಫೀಟ್ ತಗೊಂಡಾಗ ನೀವು ನಾಲ್ಕು ಫ್ಲೋರು ಸಿಕ್ಸ್ಟಿ ಫಾರ್ಟಿಲಿ ಕಟ್ಟಿದ್ರು ನಿಮ್ಗೆ ಅಷ್ಟು ಬರಲ್ಲ. ಹಂಗಾಗಿ ನಾಲ್ಕು ಫ್ಲೋರ್ ಕಟ್ಟಿದ್ರು ನಿಮಗೆ ಕರೆಂಟ್ನ ಕೊಡ್ಬೋದು. ಆಯಾ ಎ ಡಬ್ಲ್ಯೂಗಳು ಹಠ ಮಾಡದೆ ನೊಂದಿದ್ದಾರೆ ಜನ. ಕೇವಲ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಅಥವಾ ನಿಮಗೆ ಸಂಬಂಧಪಟ್ಟಂತಹ ಕಂಪನಿಗಳ ಮೇಲೆ ಗೂಬೆ ಕೂರಿಸ್ತಾ ಇಲ್ಲ ಸಲ್ಲದ ಸುಬಾಬುಗಳನ್ನ ಹೇಳಿ, ರುಬಾಬುಗಳನ್ನ ಹೇಳಿ, ಅವಾಜುಗಳನ್ನ ಹಾಕಿ, ಏ ಇನ್ನು ನಮ್ಗೆ ಆದೇಶ ಬಂದಿಲ್ಲ ರೀ, ನಮ್ಗೆ ಯಾ ಈ ದೇಶ ಬಂದಿಲ್ಲ ರೀ, ನಮ್ಗೆ ಇನ್ನೂ ಯಾರು ಹೇಳಿಲ್ಲ ರೀ. ಇವತ್ತು ಎನ್ ಫೈವ್ ಎ ಡಬ್ಲ್ಯೂ ಅವರು ಟೆಂಪ್ರವರಿ ಬಗ್ಗೆ ಕೇಳಿದಾಗ ಅವ್ರು ಹೇಳ್ತಾರಂತೆ ಸರ್ಕಾರದ ಇನ್ನು ಇನ್ನು ಯಾವುದೇ ರೀತಿಯಾದ ಆದೇಶ ಬಂದಿಲ್ಲ. ರಾಜೇಶ್ ಸರ್, ತಾವು ತುಂಬಾ ಸೀನಿಯರ್ಸ್ ಇದ್ದೀರಿ, ತಮ್ಗೆಲ್ಲ ಗೊತ್ತಿದೆ, ನೀವು ಒನ್ ಆಫ್ the part ಅಸೋಸಿಯೇಷನ್ನ member ಆಗಿದ್ದೀರಿ. ನೀವು ಇಂಥ ಸಣ್ಣ ವಿಷಯ ತಿಳ್ಕೊಂಡಿಲ್ಲ ಅಂದ್ರೆ ನಿಜವಾಗ್ಲೂ ಬೇಜಾರಿನ ವಿಚಾರ ಸರ್. ಇವತ್ತು ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡಿದಾಗ ಆಯ್ತು ನಾನು ಕ್ಲಾರಿಫಿಕೇಶನ್ ಕೊಡ್ತೀನಿ ಅಂತ ಹೇಳಿದ್ರು. ಯಾಕೆ ಇಷ್ಟೊಂದು ಬೇಜವಾಬ್ದಾರಿತನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿಮ್ಮ ಒಬ್ಬ ಸಿ ಎಂ ಒ ಪಿ ಹಾಕಿರುವಂತಹ, C G M O P ಹಾಕಿರುವಂತಹ ಒಂದು ಆದೇಶನ ನೀವು ನೋಡಿಲ್ಲ ಅಂದ್ರೆ ಇನ್ನೇನ್ ಆಫೀಸ್ ಬರ್ತೀರಿ, ಇನ್ನೇನ್ ಕೆಲಸ ಮಾಡ್ತೀರಿ ಸರ್? ಇದು ಟೂ ಮಚ್ ಸರ್. ಇದು ದಯವಿಟ್ಟು ಸೋಮವಾರದಿಂದ ಪ್ರತಿಯೊಬ್ರು ಸಾವಿರದ ಇನ್ನೂರು ಚದರ ಅಡಿಗಳ ಒಳಗಡೆ ಇರುವಂತಹ ಮುಂಬರುವ ಮುಂದೆ ಕಟ್ಟಕ್ ಬಯಸ್ತಿರುವಂತವ್ರಿಗೆ ಟೆಂಪ್ರವರಿ ಕೊಡ್ಬೋದು, ಪರ್ಮನೆಂಟ್ನು ಸಹ ಕೊಡ್ಬೋದು. ಕೇವಲ ಗೃಹ ಉಪಯೋಗಿ ಗೃಹ ಉಪಯೋಗಿ ಕನೆಕ್ಷನ್ಸ್ ಮಾತ್ರನೇ. ಸಾವಿರದ ಇನ್ನೂರು ಚದರ ಅಡಿಗಳು, ಅದರ ಒಳಗಡೆ ಬರುವಂತಹ ಐವತ್ತು ಸ್ಕ್ವೇರ್ ಮೀಟರ್ ಒಂದು, ಸಿಕ್ಸ್ಟಿ ಫಾರ್ಟಿಗೊಂದು, ಸಾರಿ ಟ್ವೆಂಟಿ ತರ್ಟಿ ಒಂದು, ಈ ತರದ್ ಯಾವುದು ಇಲ್ಲ. ಸಾವಿರದ ಇನ್ನೂರು ಚದರ ಅಡಿಗಳ ಒಳಗಡೆ ಬರುವಂತಹ ಒಂದು ಆದೇಶ ಹಾಕಿದ್ದಾರೆ ಮಹಾನಗರ ಪಾಲಿಕೆ ಅಂತ, ಇನ್ನೊಂದು ಆದೇಶ ಹಾಕಿದ್ದಾರೆ ಮಹಾನಗರ ಪಾಲಿಕೆ ಹೊರತುಪಡಿಸಿ ಅಂತ. ಅಂದ್ರೆ ಪೂರ್ಣ ಪ್ರಮಾಣದಲ್ಲಿ ಕರ್ನಾಟಕದಾದ್ಯಂತ ವಿದ್ಯುತ್ ಸೌಲಭ್ಯ ಇವಾಗ ಸಿಗ್ತಾ ಇದೆ. ಎಲ್ಲ ಐದು ಎಸ್ಕಾಂಗಳು ವಿದ್ಯುತ್ ಸೌಲಭ್ಯ ಕೊಡಬಹುದು, ಯಾವುದೇ ರೀತಿಯಾದ ಕಂಡೀಷನ್ಸ್ ಇಲ್ಲ. ನಿಮಗೆ ಬೇಸಿಕ್ ಏನಿತ್ತು, ಮೊದ್ಲೇನಿತ್ತು, ಅದೇ ಡಾಕ್ಯುಮೆಂಟ್ಸ್ ನ ನೀವು ಪಡ್ಕೋಬೇಕು. ನೀವು ಓ ಸಿ ತಗೊಂಬನ್ನಿ, ಸ್ಯಾಂಕ್ಷನ್ ಪ್ಲಾನ್ ತಗೊಂಬನ್ನಿ, ಇಲ್ಲ, ಯಾವುದಕ್ಕೂ ಸ್ಯಾಂಕ್ಷನ್ ಪ್ಲಾನ್ ಕೇಳಂಗಿಲ್ಲ. ಅದು ಸರ್ಕಾರದ ನಿಯಮ, ಸರ್ಕಾರದ ಆದೇಶ, ಹೊಸ ಆದೇಶ. ಖುದ್ದು ಸಿಎಂ, ಮುಖ್ಯಮಂತ್ರಿಗಳು ಸಿಎಂ ಸಿದ್ದರಾಮಯ್ಯನವರ ಒಂದು ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಭೆಯಲ್ಲಿ ನಿರ್ಧಾರ ಮಾಡಿರುವಂತಹ ನಿರ್ಧಾರ ಇದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಗೆ ಇನ್ಸ್ಟ್ರಕ್ಷನ್ಸ್ ಬಂದಿಲ್ಲ, ನಮ್ಗೆ ಸಂಬಂಧಪಟ್ಟಂತ ಕಂಪನಿ ಇನ್ನೂ ಲೆಟರ್ ಹಾಕಿಲ್ಲ, ಇವೆಲ್ಲ ಬೇಡ. ನಿಮ್ಗೆ ಹಾಕುತ್ತೆ ಕಂಪನಿಗಳು, ಖಂಡಿತವಾಗ್ಲೂ ಹಾಕುತ್ತೆ. ರಾಜ್ಯ ಸರ್ಕಾರಕ್ಕಿಂತ ಕಂಪನಿ ಏನ್ ದೊಡ್ಡದಲ್ವಲ್ಲ. ಇವತ್ತು ರಾಜ್ಯ ಸರ್ಕಾರನೇ ಆದೇಶ ಕೊಟ್ಟ ಮೇಲೆ ಅದನ್ನ ದಯವಿಟ್ಟು ಪಾಲಿಸಿ. ಎಲ್ಲ ಅಧಿಕಾರಿಗಳಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಕಳೆದ ಎಂಟು ತಿಂಗಳಿಂದ ನೊಂದೋಗ್ಬಿಟ್ಟಿದ್ದಾರೆ ಸಾರ್ವಜನಿಕರು. ದಯವಿಟ್ಟು ಈ ಪರಿಸ್ಥಿತಿಗೆ ಮತ್ತೆ ದೂಡಬೇಡಿ. ಇವಾಗ ಬಂದಿರೋ ಸದು ಸದಾವಕಾಶ ಬಂದಿದೆ ನಿಮ್ಮ ಎಲ್ಲ ಅಧಿಕಾರಿಗಳಿಗೆ. ಏನು ಎಲ್ಲಾ ಸಾರ್ವಜನಿಕರಿಗೂ ಕರೆಂಟ್ ಕೊಡುವಂತಹ ಒಂದು ಅದ್ಭುತ ಅವಕಾಶ ನಿಮ್ಗೆ ಕಲ್ಪಿಸಿ ಬಂದಿದೆ. ದಯವಿಟ್ಟು ಕೊಡಿ. ಕಳೆದ ಎಂಟು ತಿಂಗಳಿಂದ ಅಮಾವಾಸ್ಯೆ ಕವಿದಿದ್ದಂತಹ ಮನೆಗಳಿಗೆ ಇವತ್ತು ಸೂರ್ಯನ ಬೆಳಕು ಚೆಲ್ಲಿ. ಏನು ಆ ಆ ಬೆಳಕು ಎಷ್ಟು ಮುಖ್ಯ ಅನ್ನೋದು ನಿಮ್ಗೂ ಗೊತ್ತಿದೆ, ಆ ಅನುಭವಿಸಿದವ್ರಿಗೆ ಇನ್ನೂ ಜಾಸ್ತಿ ಗೊತ್ತಿದೆ. ಇವತ್ತು ಯಾವುದೇ ವಿದ್ಯುತ್ ಇಲ್ಲದೆ ಮನೆ ಕಟ್ಟಿದ್ದಾರೆ ಅಂದ್ರೆ ಪಾಪ ಎಷ್ಟು ಆ ಖರ್ಚಾಗಿರ್ಬೇಕು ಯೋಚನೆ ಮಾಡಿ. ಇವತ್ತು ನಿಮಗೆ ಕಟ್ಟುವಂತಹ ಏನು ಡೆಪಾಸಿಟ್ಗಿಂತ ಹೆಚ್ಚಾಗಿ ಈ ಜನರೇಟರ್ಗಳು ಖರ್ಚು ಮಾಡಿದ್ದಾರೆ. ಪಕ್ಕದ ಮನೆಯವ್ರ ಹತ್ರ ನೀರ್ ಬೇಡಿದಾರ್ರಿ ಲಿಟ್ರಲಿ, ಅಣ್ಣ ನೀರ್ ಕೊಡಿ, ಅಪ್ಪ ನೀರ್ ಕೊಡಿ. ಕೆಲವರಂತೂ ಕರೆಂಟ್ ಕೊಡಿ ಅಂತ ಕರೆಂಟ್ ಕೊಡೋದಕ್ಕೆ ಅಕ್ಕಪಕ್ಕದವ್ರು ಎದುರ್ಕೊಂಡಿದ್ದಾರೆ. ಯಾಕಂದ್ರೆ ಯಾರಾದ್ರೂ ವಿಜಿಲೆನ್ಸ್ ಅವ್ರು ನಾಳೆ ಬಂದ್ರೆ ನನಗೆ ಲಕ್ಷಾಂತರ ರೂಪಾಯಿ ಬಿಲ್ ಹಾಕ್ತಾರೆ, ಹಂಗಾಗಿ ನಾನು ಕರೆಂಟ್ ಕೊಡಲ್ಲ, ಬೇಕಾದ್ರೆ ನೀರ್ ತಗೊಂಡೋಗಿ ಬಕೆಟಲ್ಲಿ ಕೊಡ್ತೀನಿ ಅಂತ ಹೇಳಿದಂತಹ ಪರಿಸ್ಥಿತಿಗಳು ನಾನು ಕೇಳಿಸ್ಕೊಂಡಿದ್ದೀನಿ. ಎಷ್ಟೋ ಜನ ಇವತ್ತು ಒಬ್ರು ಹಿರಿಯ ವೃದ್ಧರು ಕಣ್ಣಲ್ಲಿ ನೀರ್ ಹಾಕೊಂಡ್ಬಿಟ್ರು, ಸರ್ ಇ ಎಂ I ಕಟ್ಟಕ್ಕಾಗ್ತಿಲ್ಲ ಸರ್ ನನ್ನ ಕೈಲಿ ಅಂತ. ಇವತ್ತು ಎಷ್ಟೋ ಜನ, ಇವತ್ತು ಹೆಚ್ಚು ಕಡಿಮೆ ನಾನು ಬೆಳಗ್ಗೆಯಿಂದ ಒಂದು ಇನ್ನೂರು ಕಾಲ್ಗಳನ್ನ ರಿಸೀವ್ ಮಾಡಿದ್ದೀನಿ, ನಿರಂತರವಾಗಿ ಮಾತಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಹಂಗಾಗಿ ದಯವಿಟ್ಟು ಎಲ್ಲ ಅಧಿಕಾರಿಗಳು ನಿಮ್ಮನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ.
ದಯವಿಟ್ಟು ಯಾವುದೇ ನೀವು ಹೊಸ ಹೊಸ ಕಂಡೀಷನ್ಸ್ ಹಾಕದೆ ಸರ್ಕಾರದ ಆದೇಶ ಏನಿದೆಯೋ ಆ ಆದೇಶದ ಅಡಿಯಲ್ಲಿ ದಯವಿಟ್ಟು ವಿದ್ಯುತ್ ಸಂಪರ್ಕ ಕೊಡಿ. ಅಲ್ಲಿ ಟೆಂಪ್ರವರಿ ಕೊಡಕ್ ಹೋದಾಗ ಸೈಟ್ ಎಳಿತೀನಿ, ಮೆಜರ್ಮೆಂಟ್ ಎಳಿತೀನಿ, ಈ ನಾಟಕಗಳು ಮಾಡಬೇಡಿ ದಯವಿಟ್ಟು. ಯಾರು ಓ ಎಂಡ್ ಎಮ್ ಆಫೀಸರ್ಸ್ ಏನಿದ್ದೀರಲ್ಲ, ನೀವೇನು ಸೈಟ್ ಎಳೆದ್ಬಿಟ್ಟು ನೀವೇನು ಪರ್ಮನೆಂಟ್ ಕನೆಕ್ಷನ್ ಏನು ಕೊಡ್ತಾ ಇಲ್ಲ ಅವ್ರಿಗೆ. ತರ್ಟಿ ಫಾರ್ಟಿ ಕಣ್ಣಿಗೆ ನೋಡಿದ್ರೆ ಕಾಣಿಸುತ್ತೆ, ನೀವು ಅದನ್ನೇ ಟೇಪ್ ಹಿಡ್ಕೊಂಡು ಎಳೆಯೋ ಅವಶ್ಯಕತೆ ಏನಿಲ್ಲ. ತರ್ಟಿ ಫಾರ್ಟಿಲಿ ಇರೋ ಸೈಟ್ಗೆ ಟೆಂಪ್ರವರಿನ ಕೊಡಿ. ಇವಾಗ ಎಷ್ಟೋ ಜನ ಗ್ರೌಂಡು ಫಸ್ಟು ಅಥವಾ ಗ್ರೌಂಡ್ ಫ್ಲೋರು ಅಥವಾ ಏನೇನೋ ಮಾಡ್ಕೊಂಡಿದ್ದಾರೆ, ಅವ್ರವ್ರ ಕಷ್ಟಾರ್ಜಿತ ಏನೇನೋ ಮಾಡ್ಕೊಂಡಿದ್ದಾರೆ. ಹಂಗಾಗಿ ಅವ್ರಿಗೆ ಯಾವುದೇ ಒಂದು ಕಷ್ಟಗಳನ್ನ ಕೊಡದೆ ಸರ್ಕಾರದ ನಿಯಮವನ್ನು ಪಾಲಿಸಿ ಅವರಿಗೆ ವಿದ್ಯುತ್ತನ್ನು ಕೊಡಿ. ಸಾವಿರದ ಇನ್ನೂರು ಚದರ ಅಡಿಗಳಿರುವಂತಹ ನಿವೇಶನಗಳಿಗೆ, ಮನೆಗಳಿಗೆ, ದಯವಿಟ್ಟು ಈ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು, ಮನೆಗಳಿಗೆ, ಕೇವಲ ಮನೆಗಳಿಗೆ ಮಾತ್ರನೇ, ಯಾವುದೇ ರೀತಿಯ ವಾಣಿಜ್ಯ ಬಳಕೆಗಲ್ಲ, ಕೇವಲ ಗೃಹ ಬಳಕೆಗೆ ಮಾತ್ರನೇ ಇವಾಗ ವಿದ್ಯುತ್ತನ್ನ ಕೊಡ್ತಾ ಇದ್ದಾರೆ. ಸೋಮವಾರದಿಂದ ಈ ಒಂದು ಅವಕಾಶನ ಎಲ್ಲರೂ ಪಡ್ಕೋಬೇಕು. ಯಾಕಂದ್ರೆ ನಾಳೆ ಶನಿವಾರ ಇದೆ, ಸೆಕೆಂಡ್ ಸ್ಯಾಟರ್ಡೆ ಇದೆ, ಸಾರಿ ಫೋರ್ತ್ ಸ್ಯಾಟರ್ಡೆ ಇದೆ, ಭಾನುವಾರ ಇದೆ, ಇನ್ನೇನು ಸೋಮವಾರ ಬರುತ್ತೆ. ಸೋಮವಾರ ಎಲ್ಲರೂ ನಿಮ್ಮ ನಿಮ್ಮ ಅಪ್ಲಿಕೇಶನ್ಸ್ನ ಕೊಟ್ಟು ಸಂಬಂಧಪಟ್ಟಂತಹ ಎಸ್ಕಾಮ್ಗಳಲ್ಲಿ ನಿಮ್ಮ ವಿದ್ಯುತ್ ಸೌಲಭ್ಯನ ಪಡ್ಕೊಳ್ಳಿ. ಈ ಒಂದು ರಿಲ್ಯಾಕ್ಸೇಷನ್ ಕೊಟ್ಟಂತಹ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ಒಂದು ಸಣ್ಣ ರಿಲ್ಯಾಕ್ಸೇಷನ್, ಆಕ್ಚುಲಿ ನಮ್ಮ ಬೇಡಿಕೆ ಇರೋದು, ಫಸ್ಟಿಂದನೂ ನಮ್ಮ ಬೇಡಿಕೆ ಇರೋದು, ದಯವಿಟ್ಟು ಸ್ವಾಮಿ ನಾಲ್ಕು ನಾಲ್ಕರ ಒಳಗಡೆ ಇರುವಂತಹ ವಿದ್ಯುತ್ ಸಂಪರ್ಕಗಳನ್ನ ಕೊಡಿ ಅಂತ. ಆದ್ರೂ ಇನ್ನೂ ಅದ್ರ ಬಗ್ಗೆ ಗಮನ ಹರಿಸಿಲ್ಲ ರಾಜ್ಯ ಸರ್ಕಾರ. ಆದಷ್ಟು ಬೇಗ ಅದ್ರ ಬಗ್ಗೆ ಗಮನ ಹರಿಸಿ. ಎಷ್ಟೋ ಜನ ಇವತ್ತು ಮನೆಗಳನ್ನ ಕಟ್ಕೊಂಡು ಆ, ಬಾಡಿಗೆಗಳನ್ನ ಕೊಡಕ್ಕಾಗದೆ ಒಂದು ಕಡೆ ಒದ್ದಾಡ್ತಾ ಇದ್ದಾರೆ. ಎಷ್ಟೋ ಜನ ಮನೆಗಳನ್ನ ಕಟ್ಕೊಂಡು ಇ ಎಂ ಐ ಕಟ್ಟಿ ಜೊತೆಗೆ ಬಾಡಿಗೆ ಕಟ್ಟಿ ಒದ್ದಾಡ್ತಾ ಇದ್ದಾರೆ. ಇನ್ನು ಎಷ್ಟೋ ಜನ ಬಾಡಿಗೆ ಕೊಟ್ಬಿಟ್ಟಿದ್ದಾರೆ, ಅವ್ರಿಗೆ ಕರೆಂಟ್ ಬಿಲ್ ತೂಗ್ಸಕ್ಕಾಗ್ತಾ ಇಲ್ಲ. ತುಂಬಾ ಸಮಸ್ಯೆಗಳಾಗಿದೆ. ಹಂಗಾಗಿ ದಯವಿಟ್ಟು ಸಂಬಂಧಪಟ್ಟಂತಹ ಏನು ರಾಜ್ಯ ಸರ್ಕಾರದ ಅಧಿಕಾರಿಗಳು ಏನಿದ್ದೀರಿ, ಸಿ ಎಸ್ ಆಗಿರ್ಬೋದು, ಎ ಸಿ ಎಸ್ ಆಗಿರ್ಬೋದು, ಏನು ಪಂಚ ಕಂಪನಿಗಳ ಎಂ ಡಿಗಳಾಗಿರ್ಬೋದು, ದಯವಿಟ್ಟು ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡಿ. ಈ ಹಳೆಯದೆಲ್ಲ ಏನಿದೆಯೋ ಅದನ್ನ ಬಗೆಹರಿಸಿಕೊಡಿ, ಹಳೆಯದಕ್ಕೆಲ್ಲ ಕರೆಂಟ್ ಕೊಡಿ, ಯಾವುದೇ ರೀತಿಯಾದ ಕಂಡೀಷನ್ಸ್ ಇಲ್ದಿದ್ದಂಗೆ. ಮುಂಬರುವ ದಿನಗಳಲ್ಲಿ ನೀವು ಯಾವ ಒಂದು ಕಾನೂನು ಅಡಿಯಲ್ಲಿ ತರ್ತೀರೋ ಆ ಕಾನೂನು ಅಡಿಗೆ ಸಾರ್ವಜನಿಕರು ಸಿದ್ಧರಾಗಿರ್ತಾರೆ. ಇವತ್ತು ಅದನ್ನೆಲ್ಲ ವಿಮರ್ಶೆ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಕಳೆದ ಎಂಟು ತಿಂಗಳಿಂದ ವಿಮರ್ಶೆ ಮಾಡಿದೀವಿ, ಕಳೆದ ಎಂಟು ತಿಂಗಳಿಂದ ಮನವರಿಕೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದೀವಿ, ಕಳೆದ ಎಂಟು ತಿಂಗಳಿಂದ ಹೇಳ್ತಾ ಇದೀವಿ ಏನೆಲ್ಲ ಸಮಸ್ಯೆಗಳಾಗುತ್ತೆ, ಏನೆಲ್ಲ ಸಮಸ್ಯೆಗಳು ಬರುತ್ತೆ ಮುಂದಕ್ಕೆ ಅಂತ. ಇವತ್ತು ತನ್ನ ಸ್ವಂತ ಜಾಗದಲ್ಲಿ ತಾನು ಮನೆ ಕಟ್ಕೊಂಡು ಒಂದು ರೀತಿಯಾಗಿ ಯಾವುದೋ ಒಂದು ಯಾರ್ದೋ ಒಂದು ಜಾಗನ ಅಕ್ಯುಪೈ ಮಾಡ್ಕೊಂಡು ಇವನು ವಾಸಿಸ್ತಾ ಇದ್ದಾನ ಅನ್ನುವಂಥ ಪರಿಸ್ಥಿತಿ ಪಾಪ ಜನ ಬಂದ್ಬಿಟ್ಟಿದ್ದಾರೆ. ಹಂಗಾಗಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಇದ್ರ ಬಗ್ಗೆನೂ ಗಮನ ಹರಿಸ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಅತಿ ಹೆಚ್ಚಿನ ಒತ್ತು ಕೊಟ್ಟು ಈ ಒಂದು ಏನು ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಮುಂಚಿತವಾಗಿ ಯಾರೆಲ್ಲ ದುಡ್ಡು ಕಟ್ಟಿದ್ದಾರೆ, ವರ್ಕ್ ಆರ್ಡರ್ ಆಗಿದೆ, ಪಿ ಸಿ ಟೆಸ್ಟ್ಗಳಾಗಿದೆ, ಎಲ್ಲಾ ಕೆಲಸಗಳನ್ನ ಮಾಡಿಸ್ಕೊಂಡು ರೆಡಿಯಾಗಿರೋಂಥವ್ರಿಗೆ ದಯವಿಟ್ಟು ರಿಲ್ಯಾಕ್ಸೇಷನ್ ಕೊಡಿ. ಅವ್ರಿಗೆ ಯಾವುದೇ ರೀತಿಯಾದ ಕಂಡೀಷನ್ಸ್ ಇಲ್ದಿದ್ದಂಗೆ ಅವ್ರಿಗೆ ಕರೆಂಟ್ ಕೊಡಿ. ಮುಂಬರೋ ದಿನಗಳಲ್ಲಿ ನೀವೇನ್ ಕಾನೂನು ಹೇಳ್ತೀರೋ, ಅದೇನು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆಯೋ ಅದ್ರ ಪ್ರಕಾರ ಮನೆ ಕಟ್ಟೋದಕ್ಕೆ ಜನರು ಸಿದ್ಧರಾಗ್ತಾರೆ, ಅವ್ರ ಮನಸ್ಥಿತಿನೂ ಸಿದ್ಧ ಆಗುತ್ತೆ. ಯಾಕಂದ್ರೆ ನೀವು ಏಕಾಏಕಿ ಡಿಸೆಂಬರ್ ಅಲ್ಲಿ ಬಂದಂತ ಆರ್ಡರ್ನ ಮಾರ್ಚ್ ಏಪ್ರಿಲ್ ಎಲ್ಲ ಇಂಪ್ಲಿಮೆಂಟ್ ಮಾಡ್ಬಿಡ್ತೀರಾ. ಅದಕ್ಕೆ ಜನಕ್ಕೆ ಮಾಹಿತಿನೇ ಇರಲ್ಲ ಅದ್ರ ಬಗ್ಗೆ. ಆ ಏನು ಈ ತರ ಕರೆಂಟ್ ಕೊಡಲ್ಲ, ಕೊಡ್ತಾರೆ, ಇನ್ನೊಂದು ಮತ್ತೊಂದು ಯಾವುದೇ ರೀತಿಯಾದ ಮಾಹಿತಿ ಇರಲ್ಲ. ಏಕಾಏಕಿ ನಿರ್ಧಾರ ಮಾಡ್ತೀರಾ, ಒಂದೇ ಸರಿಗೆ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ಕಟ್ ಆಫ್ ಡೇಟ್ ಕೊಟ್ಬಿಡ್ತೀರಾ. ಕಟ್ ಆಫ್ ಡೇಟ್ ಅಲ್ಲ, ಕಟ್ ಡೇಟ್ ಕೊಟ್ಬಿಡ್ತೀರಾ. ಇವತ್ತಿಂದ ಯಾವುದೇ ರೀತಿಯಾದ ವಿದ್ಯುತ್ ಸಂಪರ್ಕಗಳು ಕೊಡಂಗಿಲ್ಲ ಅಂತ ಕಟು ನಿರ್ಧಾರಕ್ಕೆ ಬಂದ್ಬಿಡ್ತೀರಾ. ಈ ರೀತಿಯ ನಿರ್ಧಾರ ಒಂದು ರೀತಿಯಾಗಿ ತಪ್ಪಾಗಿದೆ. ದಯವಿಟ್ಟು ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಂತಹ ಸಚಿವರಾಗಿರ್ಬೋದು, ದಯವಿಟ್ಟು ಕಣ್ ತೆಗೆದು ಈ ರೀತಿಯ ನಿರ್ಧಾರಗಳು ಮಾಡೋದಕ್ಕಿಂತ ಮುಂಚೆ ಜನರಿಗೆ ಒಂದು ಜಾಗೃತಿ ಮೂಡಿಸುವಂತ ಮತ್ತು ಅವರಿಗೆ ಒಂದು ಎಜುಕೇಶನ್ ಕೊಟ್ಟು ಈ ರೀತಿಯ ಒಂದು ನಿರ್ಧಾರಗಳನ್ನ ಮಾಡಿದ್ರೆ ಚೆನ್ನಾಗಿತ್ತು. ಇವತ್ತು ಈ ನಿಮ್ಮ ನಿರ್ಧಾರದಿಂದ ಲಕ್ಷಾಂತರ ಕುಟುಂಬಗಳು ನೊಂದಿದೆ, ಬೆಂದಿದೆ ಮತ್ತು ಸೂಸೈಡ್ ಲೆವೆಲ್ ಹೋಗಿದೆ. ದಯವಿಟ್ಟು ಮುಂದಕ್ಕೆ ಆ fourth fourth two thousand twenty five ಏನ್ ನಿರ್ಧಾರ ಇತ್ತಲ್ಲ, ಅದಕ್ಕಿಂತ ಮುಂಚೆ ಏನು ಹಣ ಕಟ್ಟಿದ್ರಲ್ಲ ಅವಕ್ಕೆಲ್ಲ ವಿದ್ಯುತ್ ಕೊಡಿ. ಈ ಒಂದು ವಿಡಿಯೋ ಇವತ್ತು ನಿಮ್ಮ ಮುಂದೆ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ರಾಜ್ಯ ಸರ್ಕಾರದ ಹೊಸ ನಿಯಮ, ರಾಜ್ಯ ಸರ್ಕಾರದ ನಿಯಮ ಬದಲಾವಣೆ, ಸುಪ್ರೀಂ ಕೋರ್ಟ್ ಆರ್ಡರ್ನ ಇವತ್ತು ಒಂದಿಷ್ಟು ಬದಲಾವಣೆ ತಂದಿದ್ದಾರೆ. ಜಿ ಬಿ ಎ ವ್ಯಾಪ್ತಿಯಲ್ಲಿ ಬರುವಂತಹ ತರ್ಟಿ ಫಾರ್ಟಿಯಲ್ಲಿರುವಂತಹ G plus two stilt plus three ಅವರಿಗೆ ಕರೆಂಟ್ ಕೊಡ್ತಾ ಇದ್ದಾರೆ ಮತ್ತು ಮಹಾನಗರ ಪಾಲಿಕೆಗಳಲ್ಲೂ ಕೊಡ್ತಾ ಇದ್ದಾರೆ, ನಗರ ಪಾಲಿಕೆಗಳಲ್ಲೂ ಕೊಡ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ಗ್ರಾಮೀಣ ಪ್ರದೇಶ ಆಗಿರ್ಬೋದು, ಮುನ್ಸಿಪಲ್ ಕಾರ್ಪೊರೇಷನ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ವಿದ್ಯುತ್ತನ್ನ ಕೊಡ್ತಾ ಇದ್ದಾರೆ. ತರ್ಟಿ ಫಾರ್ಟಿಲಿ ಇರುವಂತವ್ರಿಗೆ ಮಾತ್ರನೇ. ಆಮೇಲೆ ಕೆಲವರೆಲ್ಲ ಏನು ತರ್ಟಿ ಫಿಫ್ಟಿಲಿ ಇದ್ದೀರಾ, ಸಿಕ್ಸ್ಟಿ ಫಾರ್ಟಿಲಿ ಇದ್ದೀರಾ, ಅವರೆಲ್ಲರಿಗೂ ಇನ್ನೂ ರಿಲ್ಯಾಕ್ಸೇಷನ್ ಸಿಕ್ಕಿಲ್ಲ. ಆದಷ್ಟು ಬೇಗ ನಿಮಗೂ ರಿಲ್ಯಾಕ್ಸೇಷನ್ ಸಿಗುತ್ತೆ, ಆದಷ್ಟು ಬೇಗ ನಿಮಗೂ ರಿಲ್ಯಾಕ್ಸೇಷನ್ ಸಿಗಲಿ, ನಿಮ್ಮೆಲ್ಲರಿಗೂ ಕರೆಂಟ್ ಬರಲಿ. ನಿಮ್ಮೆಲ್ಲರಿಂದ ನೀವು ಮುಂದೆ ಮನೆ ಕಟ್ಟೋದ್ರಿಂದ ಎಷ್ಟೋ ಲಕ್ಷಾಂತರ ಜನಗಳಿಗೆ ಉದ್ಯೋಗ ಅವಕಾಶ ಕಲ್ಪಿಸ್ಕೊಡ್ತೀರಾ. ನೀವೆಲ್ಲರೂ ಅನ್ನದಾತರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಮನೆ ಕಟ್ತಿರುವಂತವ್ರಿಗೆ, ಅನ್ನದಾತರಿಗೆ, ಕೆಲಸ ಕೊಡ್ತಿರುವಂತಹ ಮಹಾಪುರುಷರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತೆ ಜೊತೆಯಲ್ಲಿ ಸರ್ಕಾರವು ಆದಷ್ಟು ಬೇಗ ಎಚ್ಚೆತ್ಕೊಂಡು ಇದೇನಿದೆಯಲ್ಲ ಸಿಕ್ಸ್ಟಿ ಫಾರ್ಟಿ ಆಗಿರ್ಬೋದು, ಫಿಫ್ಟಿ ತರ್ಟಿ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ನೋದಕ್ಕೂ ಒಂದು ಬೇಗ ಇನ್ಸ್ಟ್ರಕ್ಷನ್ಸ್ ಕೊಟ್ರೆ ಜನ ಅವರವರ ಒಂದು ಕಟ್ ಅವರವರ ನಿವೇಶನಗಳಲ್ಲಿ ಅವರವರ ಮನೆ ಕಟ್ಕೋತಾರೆ. ಜೊತೆಗೆ ಏನ್ ಕಮರ್ಷಿಯಲ್ ಇದೆಯಲ್ಲ ಅವ್ರಿಗೂ ಕೊಡಿ. ಅವ್ರೇನ್ ತಪ್ಪು ಮಾಡಿದ್ದಾರೆ ಕಮರ್ಷಿಯಲ್ ಅವರು? ಇವತ್ತು ಕೆಳಗಡೆ ಒಂದು ಮೂರು ಅಂಗಡಿ ಕಟ್ಟಿರ್ತಾರೆ, ಮೇಲ್ಗಡೆ ಎರಡು ಮನೆ ಕಟ್ಟಿರ್ತಾರೆ. ಕೆಳಗಡೆ ಮನೆ ಕರೆಂಟ್ ಇಲ್ಲ, ಮೇಲ್ಗಡೆ ಎರಡು ಮನೆ ಕರೆಂಟ್ ಕೊಡ್ತೀನಿ ಅಂದ್ರೆ ಇದು ಯಾವ ನ್ಯಾಯ ಸರ್?
ಇನ್ನು ಕೆಲವರು ತಮ್ಮ ಸ್ವಂತ ಉದ್ಯೋಗ ಮಾಡಬೇಕು ಅಂತ ಹೇಳ್ಬಿಟ್ಟು ಯಾವುದೊಂದು ಜಾಗನ ಬಾಡಿಗೆ ತಗೊಂಡು ಒಂದಿಷ್ಟು ಐದು ಎಚ್ ಪಿನ, ಹತ್ತು ಎಚ್ ಪಿನ, ಇಪ್ಪತ್ತು ಎಚ್ ಪಿನ, ಇಪ್ಪತ್ತೈದು ಎಚ್ ಪಿನ ಕರೆಂಟ್ ತಗೊಂಡು ಅದರಲ್ಲಿ ಅವ್ರು ಸ್ವಯಂ ಉದ್ಯೋಗ ಮಾಡಬೇಕು ಅಂತ ಇರ್ತಾರೆ. ಅವರೆಲ್ಲ ಏನಾಗಬೇಕು ಸರ್? ಇವತ್ತು ರಾಜ್ಯ ಸರ್ಕಾರಗಳಾಗಿರ್ಬೋದು, ಕೇಂದ್ರ ಸರ್ಕಾರಗಳಾಗಿರ್ಬೋದು, ನೀವೇನು ಉದ್ಯೋಗ ಕಲ್ಪಿಸ್ಕೊಡ್ತಾ ಇದ್ದೀರಾ? ಬರೇ ಮಾತಲ್ಲಿ ಹೇಳ್ತಾ ಇದ್ದೀರಾ ನಾವು ಕೋಟಿ ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ. ಎಲ್ಲಿ ಸೃಷ್ಟಿ ಮಾಡ್ತಾ ಇದ್ದೀರಿ? ಅವ್ರು ಸ್ವಯಂ ಉದ್ಯೋಗ ಮಾಡ್ತೀನಿ ಅಂದ್ರೆ ಇವತ್ತು ಕರೆಂಟ್ ಬೇಕಲ್ಲ, ಪ್ರತಿಯೊಂದಕ್ಕೂ ಕರೆಂಟ್ ಬೇಕಲ್ಲ. ಆ ಕರೆಂಟ್ನೇ ಕೊಡದೆ ನಿಲ್ಸ್ಬಿಟ್ರೆ ಇವತ್ತು ಸ ಲಕ್ಷಾಂತರ ಜನ ಆ ರೀತಿಯ ಸ್ವಯಂ ಉದ್ಯೋಗಿ ಯುವಕರು ಏನಾಗಬೇಕು? ಯುವಕ ಯುವತಿಯರ ಪರಿಸ್ಥಿತಿ ಏನು ಇವತ್ತು? ಯೋಚನೆ ಮಾಡಿ ದಯವಿಟ್ಟು. ಆದಷ್ಟು ಬೇಗ ಎಲ್ಲರಿಗೂ ರಿಲ್ಯಾಕ್ಸೇಷನ್ ಸಿಗ್ಲಿ, ಎಲ್ಲರಿಗೂ ಕರೆಂಟ್ ಸಿಗ್ಲಿ, ಮೂಲಭೂತ ಸೌಕರ್ಯಗಳು ಪ್ರತಿಯೊಬ್ಬರಿಗೂ ಬೇಕು ಅಂತ ನಾವು ಕಳೆದ ಎಂಟು ಒಂಬತ್ತು ತಿಂಗಳಿಂದ ಹೇಳ್ತಾನೆ ಇದೀವಿ. ಅದು ನಿಮಗೂ ಗೊತ್ತಿದೆ, ರಾಜ್ಯ ಸರ್ಕಾರಕ್ಕೂ ಗೊತ್ತಿದೆ. ಮತ್ತು ನಿಮಗೇನು ಹೊಸ್ತೇನಲ್ಲ ಮೂಲಭೂತ ಸೌಕರ್ಯಗಳು ಕೊಡಬೇಕು ಅನ್ನೋದು. ನೀವೆಲ್ಲ ಕಾನೂನುಗಳನ್ನ ಓದಿದವರು, ಸಂವಿಧಾನಗಳನ್ನ ಓದಿದವರು, ನಿಮ್ಗೆಲ್ಲ ಗೊತ್ತಿರೋರು. ನಾವೇನು ಹೇಳೋದೇನು ಬೇಕಾಗಿಲ್ಲ ಸಾರ್ವಜನಿಕರು. ಹಂಗಾಗಿ ಆದಷ್ಟು ಬೇಗ ಎಲ್ಲದಕ್ಕೂ ರಿಲ್ಯಾಕ್ಸೇಷನ್ ಕೊಡಿ. ಮುಂಬರುವ ದಿನಗಳಲ್ಲಿ ನಿಮ್ಮ ಕಾನೂನುಗಳ ಬಗ್ಗೆ ಜಾಗೃತಿ ಮೂಡಿಸಿ. ಮೊದಲು ಏನ ಮಾಡ್ತೀವಿ, ಏನ ಮಾಡಬೇಕು, ಸಾರ್ವಜನಿಕರು ಯಾವ ರೀತಿಯಾಗಿ ಮನೆಗಳು ಕಟ್ಟಬೇಕು ಅನ್ನೋದ್ರ ಬಗ್ಗೆ ಜಾಗೃತಿ ಮೂಡಿಸಿ ನೀವು ನಿರ್ಧಾರ ಮಾಡಿ. ಏಕಾಏಕಿ ಯಾವುದು ನಿರ್ಧಾರ ತಗೋಬೇಡಿ. ಒಟ್ಟಾರೆಯಾಗಿ ಇವತ್ತಿನ ಈ ವಿಡಿಯೋದ ಉದ್ದೇಶ ಏನಾಗಿತ್ತು ಅಂದ್ರೆ, ಇಡೀ ರಾಜ್ಯಕ್ಕೆ ಎಲ್ಲರಿಗೂ ಮೂವತ್ತು ನಲವತ್ತು ಸುತ್ತಳತೆ ಇರುವಂತಹ ಗೃಹ ನಿವೇಶನಗಳಿಗೆ ವಿದ್ಯುತ್ತನ್ನ ಕೊಡ್ತಾ ಇದ್ದಾರೆ. ಅದ್ರ ಒಳಗಡೆ ಇರುವಂತಹ ಪ್ರತಿಯೊಂದಕ್ಕೂ ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯಾದ ಪಂಚಾಯತಿ ಅಥವಾ ನಗರ ಪಾಲಿಕೆ, ಮಹಾನಗರ ಪಾಲಿಕೆ, ಯಾವುದೇ ರೀತಿಯಾದ plan approvals, O C C ಸಿಯ ಯಾವುದೇ ಕಂಡೀಷನ್ಸ್ ಇಲ್ಲ. ಕಂಡೀಷನ್ ಇಲ್ದಿದ್ದಂಗೆ ಸಾವಿರದ ಇನ್ನೂರು ಚದರ ಅಡಿ ಇರುವಂತಹ ಮೂರು ಫ್ಲೋರ್ ಮನೆಗಳಿಗೆ ವಿದ್ಯುತ್ನ ಕೊಡಬೇಕು, ಕೊಡ್ತಾರೆ. ಇದು ರಾಜ್ಯ ಸರ್ಕಾರದ ನಿರ್ಧಾರ. Thank you.
Nimma Vaani, ಇದು ಕನ್ನಡಿಗನ ಧ್ವನಿ.